ನಮಸ್ತೆ.
ನಾವು ಆಟಗಲ್ಲಿಂದ ಜಾಧವ್ ಅಂತೇಳಿ ಮಾತಾಡೋದು ಸರ.
ಹಾಂ, ಹೇಳಿ.
ನನ್ನ ಸ್ಟೇಟ್ಮೆಂಟ್ ಕೊಡ್ತೀನಿ, ನಾನು 15 ದಿವಸ ಆತು ಸರ, ಇನ್ನೂ ಮಟ ಸ್ಟೇಟ್ಮೆಂಟ್.
ಹಾಂ, ಇಲ್ಲ ಅಂದರೆ ಮಾರ್ಚ್ ಎಂಡ್ ಅಲ್ವಾ? ಮಾರ್ಚ್ ಎಂಡ್ ಆದ ಕಾರಣ ಅದು ನಾವು ರಿಕ್ವೆಸ್ಟ್ ಕೊಟ್ವಿ, ಅವರು ಕೊಟ್ಟಿಲ್ಲ.
ಹೌದು ಹೌದು ಸರ್.
ಹಾಂ, ಈ ವಾರದಲ್ಲಿ ಕೊಡ್ಬೋದು.
ಮಾರ್ಚ್ ಎಂಡ್ ನೀನು ಕ್ಲೋಸ್ ಆತು ಸರ.
ಅಲ್ಲ ಹೌದು, ಮಾರ್ಚ್ ಎಂಡ್ ಕ್ಲೋಸ್ ಆಯಿತು, ಬ್ಯಾಂಕ್ ಓಪನ್ ಇವತ್ತಲ್ವಾ?
ಹೌದು ಸರ್. ಇನ್ನು ಅಲ್ಲ, ನೀವು ಡಿಲೇ ಮಾಡಿರಿ ಅಂತಂದ್ರೆ ಅವಾಗ ಕಟ್ ಅಂದ್ರೆ ನನ್ನ ಕಡೆ ಕಟ್ಟಕ್ಕೆ ಕ್ಯಾಶ್ ಇರಂಗಿಲ್ಲ.
ನಿನ್ನೆವರೆಗೆ ಯಾವುದೇ ವ್ಯವಹಾರ ಇಲ್ಲ.
ನೀವು ಎಷ್ಟು ಕೆಲಸ ಕರೆಕ್ಟ್ ಕುಯ್ಕೈಗೆ ಪಾಟ್ನ ಮಾಡಿ ಕೊಡ್ತಿರಲ್ಲ, ಕಟ್ಬೋದು. ಯಾಕಂದ್ರೆ ನಾನು ನೋಡಿ ನೋಡಿ ಮತ್ತು ನೀವು ಸ್ಟೇಟ್ಮೆಂಟ್ ಕೊಡೋದು ಡಿಲೇ ಮಾಡಿರಿ ಅಂತಂದ್ರೆ ಅವಾಗ ನನ್ನ ಅಂತ್ಯಕ್ಕೆ ರೊಕ್ಕ ಇಲ್ದಿರ ಅಂತ ನಾ ಏನು ಮಾಡಕ್ಕೆ ಸಾಧ್ಯ ಇಲ್ಲ ರೀ ಸರ್.
ಹಾಂ ಹಾಂ ಹ್ಞೂ.
ಮತ್ತೆ ಯಾಕಂತಂದ್ರೆ ನಾವು ಕ್ಲೋಸಿಂಗ್ ಮಾಡ್ಬೇಕಂತ ರೊಕ್ಕ ಅಮೌಂಟ್ ಇಟ್ಕೊಂಡು ಕುಂತಿದ್ದ.
ಅಲ್ಲ ನೋಡಿ ಈಗ ಹಾಂ,
ಮತ್ತು ನೀವು ಡಿಲೇ ಮಾಡಿರಿ ಅಂತಂದ್ರೆ ನಾ ಏನು ಮಾಡಕ್ಕೆ ಬರಂಗಿಲ್ಲ ಸರ್. ಆಗ ನೀವು ಕಟ್ಟು ಮಾಡು ಅಂದ್ರೆ ನಾ ಕೇಳವಲ್ಲ. ನೀವು ಯಾವಾಗ ಸ್ಟೇಟ್ಮೆಂಟ್ 15 ಅಲ್ಲ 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 ಸರ್, ನೀವು ವಿಚಾರ ಮಾಡಿರಿ.
ಅಲ್ಲಲ್ಲ ನಾವು ಕೊಡ್ತೇವೆ, ನಾವು ಸ್ಟೇಟ್ಮೆಂಟನ್ನು ಕೊಡ್ತೇವೆ, ಆಯಿತಾ?
ಒಂದು ಸ್ಟೇಟ್ಮೆಂಟ್ ತರಕ್ಕೆ 15 ದಿವಸ ಅಂತಂದ್ರೆ ಹೆಂಗೆ ವಿಚಾರ ಮಾಡಿರಿ ನೋಡಿ ನೀವು
ಹ್ಞೂ. 15 ದಿವಸ ಆಗಲಿಲ್ಲ ಇವರೇ, 15 ದಿವಸ ಎಲ್ಲ ಆಯಿತು.
ಸರ. ನನ್ನ ಡೇಟ್ 15 ದಿವ್ಸಕ್ಕೆ ಒಂದು ತಾರೀಕಿಗೆ ಹೋಗ್ತೇನೆ ನಾನು ಸವತಿಗೆ ಹೇಳಿ ಹೋಗಿ ನಿಮಗೆ.
ಹಾಂ
ನಾ ಹೊಳ್ಳಿ ಹೋಗಿ ತಾರೀಕಿಗೆ ನಿನ್ನ ತಾರೀಕು ಕೊಟ್ಟು ಬಂದೇನಿ ರೀ ನಾ ನಿನ್ನೆ 31ಕ್ಕೆ ರೀ.
ಹಾಂ ಹಾಂ
ಮತ್ತು 15 ದಿವ್ಸಕ್ಕೊಮ್ಮೆ ಡೇಟ್ ಕೊಡ್ತಾನೆ ರೀ ನಂದು.
ಹಾಂ.
ಕೋರ್ಟ್ಗೆ ಹೋಗಿ ಬಂದ್ರೆ ನಾ 15 ದಿವಸ ಹೋಗುವಾಗನೇ ಹೇಳಿ ಹೋಗೀನಿ ನಿಮಗೆ, ಸರ್ ಸರ ನನ್ನ ತಾರೀಕು ಐತಿ ಹೋಗ್ತೇನೆ ಅಂತ ಹೇಳಿ.
ಹೌದು, ಅಲ್ಲ ಹೌದು, ಹಾಂ ಅದು ಹೇಳಿದ್ರಿ.
ಆ 15 ದಿವ್ಸದ ತಾರೀಕು ಮುಗಿದು ಹೋತು ಸರ್ ನಂದು. 31ಕ್ಕೆ ಡೇಟ್ ಕೊಟ್ಟಿದ್ದ ಮೊನ್ನೆ.
ಹ್ಞೂ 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 ಹ್ಞೂ.
ಮತ್ತು ನೀವು 15 ದಿವ್ಸ ಇಲ್ಲ ಅಂತ ಹೇಳ್ತೀರಿ ನೀವು.
ಆಯಿತು ಆಯ್ತು, ಕೊಡ್ತೇವೆ ಅದು.
ಹಾಂ ರೀ, 15 ದಿವ್ಸ ಅಲ್ಲ ಸರ, ಹಿಂದೆ ಡಿಲೇ ಮಾಡಿರಿ ಅಂತಂದ್ರೆ ಅವಾಗ ನೀವು ಕಟ್ಟಂದ್ರೆ ಅಮೌಂಟ್ ಇರಂಗಿಲ್ಲ ರೀ ನನ್ನ ಹತ್ರ.
ಹಾಂ, ಕೊಡ್ತೇವೆ ಕೊಡ್ತೇವೆ. ಆಯ್ತು. ಹಾಂ ಹಾಂ
ಮತ್ತು ನೀವು ಯಾವಾಗ ಕುಯ್ಕಾಗಿ ಕೆಲಸ ಮಾಡಿರಿ ಪಟ್ನ ನಾವು ನೋಡೋನು, ಅದು ಏನಾಕೈತಿ ಕಟ್ ಕೇಸಿಂದ ಕ್ಲೋಸ್ ಮಾಡಿಕೊಡ್ದಾರ ಕ್ಲೋಸ್ ಮಾಡಿಕೊಡ್ತೀನಿ.
ಹಾಂ
ನೀವು ಡಿಲೇ ಮಾಡಿರಿ ಅಂತಂದ್ರೆ ಆವಾಗ ನನಗೆ ಕಟ್ ಅಂತಂದ್ರೆ ನಡೀದಿಲ್ಲ ಸರ.
ಹಾಂ ಸರ್. ಹಾಂ, ಇಲ್ಲ ನೀವು ಆವತ್ತು ಹೇಳಿದಾಗ ನಾವು ರಿಕ್ವೆಸ್ಟ್ ಕೊಟ್ವಿ, ಅವ್ರು ಕಳಿಸುವಾಗ ಸ್ವಲ್ಪ ಡಿಲೇ ಮಾಡಿದ್ರು.
ಹ್ಞೂ ನಾ ಕೇಳೋದು ನನ್ನ ಧರ್ಮ.
ಇವತ್ತು ಈಗ ಬ್ಯಾಂಕ್ ಉಂಟಲ್ವಾ?
ನಾನು ಅಲ್ಲಲ್ಲ, ನಾನು ನೀವು ಕೇಳಿರಿ ಹೋದ್ರಿ ಸರ.
ಹ್ಞೂ.
ಈಗ ಹೇಳೋದು ನನ್ನ ಕರ್ತವ್ಯ.
ಹೌದು ಹೌದು.
ಹಾಂ, ನನ್ನ ಕರ್ತವ್ಯ ನಾ ಮಾಡಿದೇನೆ ರೀ.
ಹ್ಞೂ ಹ್ಞೂ.
ಇನ್ನು ನಿಮ್ಮ ಕರ್ತವ್ಯ ನೀವು ಮಾಡಿರಿ ಒಂದು.
ಸರಿ ಸರಿ ಸರಿ.
ಇಲ್ಲ ಇಲ್ಲ ಅಂತಂತಂದ್ರೆ ಅವಾಗ ನಾ ಯಾವಾಗ ಕಟ್ತಲ್ಲ ಅವಾಗ ಕಟ್ಟಿಸ್ಕೋಬೇಕು ನೀವು.
ಅಲ್ಲ ಅಲ್ಲ ನೋಡಿ ಪ್ರಕಾಶ್ ಅವರೇ, ನೀವು ಹಾಗೆ ಹೇಳ್ತಾ ಹೋದ್ರೆ ಹೆಂಗಾಗ್ತದೆ ಹೇಳಿ? ಹಾಂ ಅಲ್ವಾ?
ಹೌದು ಸರ. ಮತ್ತು ಅಲ್ರಿ, ಅಲ್ಲ ನಾ ಏನು ಬಿಸ್ನೆಸ್ ಮ್ಯಾನ, ನಾ ಏನು ಹಿಂಬಾಲಿ ಇಟ್ಕೊಂಡು ಕುಂಡ್ರಾಕ?
ಈಗ
ನಾನು ಒಬ್ಬ ರೈತ, ಸಾಮಾನ್ಯ ಅಲ್ಲಲ್ಲ ಸಾಮಾನ್ಯ ರೈತ್ರಿ.
ಅಲ್ಲ ಇಲ್ಲ ಇವರೇ,
ನನಗೆ 12 ಹರ್ತಾಟ ಬರ್ತಾವೆ.
ಅಲ್ಲ ಪ್ರಕಾಶ್ ಅವರೇ, ನೀವು ಹೇಗೆ ವ್ಯವಹಾರ ಮಾಡಿದ್ರಿ ಏನು ಅಂತೇಳಿ ಇಷ್ಟು ವರ್ಷದಲ್ಲಿ ನಮ್ಮಲ್ಲಿ ನಿಮ್ಮ ಸಂಘ ತೆಗೆದು ನೋಡ್ರೆ ಗೊತ್ತಾಗ್ತದೆ.
ಅದನ್ನು ಕ್ಲೋಸಿ
ನೀವು ಸರಿಯಾಗಿ ವ್ಯವಹಾರ ಮಾಡಿದವರು. ಏನೋ ನಿಮಗೊಂದು ಗೊಂದಲ ಬಂದಿದೆ ಅಲ್ವಾ?
ಹಾಂ, ನಾ ಸರಿಯಾಗಿ ವ್ಯವಹಾರ ಮಾಡಿದವ.
ಅದನ್ನು
ನನ್ನ 3 ಕಾಸಿಗೆ ಹರಾಜು ಹಾಕಿ ಹೋಗಿದಾಳೆ ರೀ ಆಕಿ ನಿಮ್ಮ ಮೇಡಮ್ ಅಣ್ಣ ಹಾಕೋಬೇಕಿ.
ಅಲ್ಲ, ಅದು ಏನು ಮಾಡೋದು ಹೇಳಿ, ಒಬ್ಬೊಬ್ಬರು ಒಂದೊಂದು ರೀತಿ ಇರ್ತಾರೆ.
ಹಾಂ, ಆಕೆ ಕರೆಸ್ರಿ ಸರ, ಆಕಿನ ಕರೆಸ್ರಿ, ನಾ ಮಾತಾಡ್ತೇನೆ ಆಕಿನ.
ಹಾಂ ಹಾಂ ಅಲ್ವಾ?
ಹ್ಞೂ.
ನಾನು 3 ಕಾಸಿಗೆ ಹರಾಜು ಹಾಕಿ ಹೋಗ್ಯಾಳ, ಅಗಸ್ಯಾಗ ಹಾಕಿರಿ.
ಹಂಗೆ ಅದನ್ನು ತಪ್ಪು ತಿಳ್ಕೊಳ್ಬೇಡಿ. ಯಾರೋ ಕಾರ್ಯಕರ್ತರೇನೋ ಮಾತಾಡಿರ್ಬೋದು, ಏನೋ ಹೇಳಿರ್ಬೋದು, ಅದನ್ನೇ ನೀವು ಆಯಿತಾ?
ಹೌದು ಸರ, ಕಾರ್ಯಕರ್ತರು ಸರ ಕೊಟ್ಟವರು ದೂರ ಇರ್ತಾರೆ ರೀ ಸರ, ಅಮೌಂಟ್ ಕೊಟ್ಟವ್ರ ಮಾಡೋರೆಲ್ಲ ಕಾರ್ಯಕರ್ತರನ್ನ ಮಾಡ್ತಾರೆ ರೀ ರಾಡಿ ಅದನ್ನು.
ಹ್ಞೂ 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 ಹ್ಞೂ.
ಹ್ಞೂ ಅದಕ್ಕೆ ನಾನು
ಅದೇ ಅದೇ. ಹ್ಞೂ. ಅದಕ್ಕೆ ನೀವು ಅದ್ರ ಬಗ್ಗೆ ಮತ್ತೆ ವಾಪಸ್ ತಪ್ಪು ತಿಳ್ಕೊಳ್ಳಿಕ್ಕೆ ಹೋಗಬೇಡಿ, ಆಯಿತಾ?
ಹಾಂ
ನಾನು ಅದನ್ನು ನಿಮಗೆ ಸ್ಟೇಟ್ಮೆಂಟನ್ನು ಎಷ್ಟು ಇವತ್ತೊಮ್ಮೆ ಮತ್ತೆ ಮಾತಾಡಿ ಬೇಗ ಕೊಡ್ತೇವೆ.
ಅಂದ್ರೆ ನೀವು ಡಿಲೇ ನೀವು ಅದನ್ನ ಸರ ನಾ ಹೇಳೋದೇನಂತಂದ್ರೆ ನೀವು ಡಿಲೇ ಮಾಡಬೇಡ್ರಿ.
ಹ್ಞೂ.
ಯಾಕಂತಂದ್ರೆ ನಮ್ಮೂರು ರೈತಕಿ ಜೀವನ, ಯಾಕಂತಂದ್ರೆ ನಾವು ಭೂಮಿಗೆ ಹಾಕೀವಿ ಅಂತಂದ್ರೆ ಹೊಳ್ಳಿ ನಮ್ಮ ಒಂದು ವರ್ಷದ ಮಟ್ಟ ಬರಂಗಿಲ್ಲ ರೀ ಅಮೌಂಟ್ ಮತ್ತೆ.
ಇಲ್ಲ, ಹೌದು ಹೌದು. ಹಾಂ ಹಾಂ ಹಾಂ.
ಯಾಕಂತಂದ್ರೆ ನಮ್ಮ ಅಮೌಂಟ್ ಇಲ್ಲ ಭೂಮಿಗೆ ಹಾಕೊಂಡು ಕೊಡ್ರವ್ರಿ ನಾವೀಗ.
ಹ್ಞೂ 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 ಹ್ಞೂ
ಮತ್ತು ನಾವು ಭೂಮಿಗೆ ಹಾಕಿವಿ ಅಂತಂದ್ರೆ ನಮ್ಮ ಯಾವಾಗ ಬರ್ತಾವು ಇನ್ನು ಮತ್ತೆ ಮುಂದೆ ಕಬ್ಬು ಹೋಗಿ ಕಬ್ಬಿನ ಬಿಲ್ ಬಂದಾಗ ರೊಕ್ಕ ರೀ ನಮ್ಮ ಹತ್ರ ಇನ್ನು.
ಹ್ಞೂ ಹ್ಞೂ
ಮತ್ತು ಕಬ್ಬು ಹೋಗಿ ಕಬ್ಬಿನ ಬಿಲ್ ಬರೋ ಮಟ್ಟ ರೊಕ್ಕ ಮಾತ್ರ ಸಿಗಂಗಿಲ್ಲ ಸರ್. ಮತ್ತು ಅದಕ್ಕಾಗಿ ನೀವು ಯಾವಾಗ ನನಗೆ ಆದಷ್ಟು ಬೇಗ ಇನ್ನೊಂದು 8 ದಿವ್ಸ ಮಾಡ್ತಿರೋ 4 ದಿವ್ಸಕ್ಕೆ ಮಾಡ್ತಿರೋ ಮಾಡ್ಕೇಸಿಂದ ನನಗೆ ಅಷ್ಟು ಸ್ಟೇಟ್ಮೆಂಟ್ ಕೊಡಿರಿ.
ಹ್ಞೂ ಹ್ಞೂ. ಇಲ್ಲ, ಹಾಂ, ಇಲ್ಲ ಇಲ್ಲ, ಈಗ ನಾವು ಬೇಗ ಅದನ್ನು ನಿಮ್ಗೆ ತರಿಸ್ಕೊಡ್ತೇವೆ.
ಸರಿ ಸರ.
ಹಾಂ, ಸರಿ.
ಹ್ಞೂ ನಾ ಏನು ಇನ್ನೇನು ಕಾಲ್ ಮಾಡಂಗಿಲ್ಲ ಸರ, ನೀವೇ ನೋಡಿರಿ.
ಹಾಂ, ಸರಿ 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 ಸರಿ.
ಹ್ಞೂ.
ಹಾಂ, ಹೇಳಿ.
ಸರ ಪಾಸ್ಬುಕ್ ಒಂದು ಕಳಿಸ್ರಿ ನನಗೆ.
ಯಾವ ಪಾಸ್ಬುಕ್ಕು?
ಎರಡೂ ಬ್ಯಾಂಕಿನೂ ಕಳಿಸ್ರಿ ಸರ.
ನೋಡಿ ಇವರೇ, ಅದು CC ಅಕೌಂಟಿಗೆ ಪಾಸ್ಬುಕ್ ಕೊಡ್ಲಿಕ್ಕೆ ಆಗಲ್ಲ.
ಅಕೌಂಟ್ ನಂಬರ್ ಇದೇನು ಇದು CC account sir.
ಯಾವ ಬ್ಯಾಂಕಲ್ಲೂ ಕೊಡಲ್ಲ. ನೀವು ಬ್ಯಾಂಕಲ್ಲಿ ಬೇಕಾದ್ರೆ ವಿಚಾರಿಸ್ಬೋದು.
CC account ಅಂದ್ರೆ ಏನು ಅದನ್ನ ಮೊದಲು ಮಾಹಿತಿ ಹೇಳ್ರಿ ನನಗೆ.
ಕ್ಯಾಶ್ ಕ್ರೆಡಿಟ್ ಅಕೌಂಟ್ ಅಂತ ಹೇಳಿ ಲೋನ್ ಅಕೌಂಟ್ ಅದು.
ಹಾಂ, ನಾ ಈಗ SB account ಮಾಡ್ಕೊಂಡ್ರೆ ನಡೆಯಂಗಿಲ್ಲ ಸರ್ ನಮ್ಮ ಉಳ್ದ ಇದನ್ನ ಒಂದು ಕೆಲಸ ಮಾಡಿರಿ ಸರ್, ಸಂಘ ಮಾಡಿದ್ರಾಗ SB account ಮಾಡ್ತಾರ, ಉಳಿತಾಯ ಅಕೌಂಟ್ ಮಾಡ್ತಾರ.
ಇಲ್ಲ, SB account ಅಲ್ಲ, SB account ಅಲ್ಲ ನಾವು ಮಾಡಿದ್ದು.
ನೀವು CC account ಯಾರನ್ನ ಕೇಳಿ ಮಾಡ್ರಿ?
ಹೌದ್ರಿ, ನಾವು ಮಾಡಿದ್ದು CC account ಮಾಡಿದ್ದು.
ಯಾರನ್ನ ಕೇಳಿ ಮಾಡ್ರಿ?
ಏನ್ ಹೇಳಿ?
ನೀವು ಯಾರನ್ನ ಕೇಳಿ ಮಾಡ್ರಿ CC account?
ಅಲ್ಲ ರೀ, ಸಂಘದವ್ರನ್ನ ಕೇಳ್ಕೊಂಡು ಸಂಘದವರೆಲ್ಲ ಅರ್ಜಿ ಸೈನ್ ಮಾಡ್ಕೊಟ್ಟನೆ ಅಕೌಂಟ್ ಮಾಡುವಂಥದ್ದು.
ಅಲ್ಲ, ಅದ್ರ ಫಾರ್ಮ್ನಾಗ ಏನು ಹೇಳಲ್ಲ, ಮಾಹಿತಿ ಹೇಳಲ್ಲ, ಬಂದು ಬರ ಬರ ಸಹಿ ಮಾಡ್ಸ್ಕೊಂಡು ಹೋಗ್ಬಿಟ್ರೆ ಮುಗಿದು ಹೋಯ್ತು.
ಮಾಹಿತಿ ಹೇಳೇ ಮಾಡಿರ್ತಾರೆ, ಸೈನ್ ಮಾಡಿ ಕೊಟ್ಟಿರ್ತಾರಲ್ಲ, ಇಲ್ಲ ಅಕೌಂಟ್ ಓಪನ್ ಆಗಲ್ಲ.
ಅದ ಯಾವ ಖಾಲಿ ಪೇಪರ್ ಮೇಲೆ ರೀ?
ಏನ್ ಹೇಳಿ?
ಎಷ್ಟೋ ಅದಾವ್ರಿ ಈ ಸಲ ಖಾಲಿ ಪೇಪರ್ ಮೇಲೆ ಮಾಡಿಸಿದ್ದು.
ಖಾಲಿ ಪೇಪರ್ ಮೇಲೆ ಮಾಡಲ್ಲ ನೋಡಿ ಇವ್ರೆ.
ಹಾಂ,
ಈಗ ನಿಮ್ಗೆ ಸಂಘ ಮಾಡುವಾಗ ಅದನ್ನೆಲ್ಲ ಹೇಳಿರ್ತಾರೆ. ಈಗ ಸಂಘ ಮಾಡಿ ತುಂಬಾ ವರ್ಷ ಆಗಿದೆ ಅಲ್ವಾ?
ಅದಾವು ತುಂಬಾ ವರ್ಷ ಅದಕ್ಕೆ ಕೇಳತ್ತಿದ್ರಿ ನಾನು.
ಈಗ ನೀವು ಕೇಳಿದ್ದೇನು, ನಿಮ್ಗೆ ಬ್ಯಾಂಕ್ ಅಕೌಂಟ್ ಇಲ್ಲ, ಬ್ಯಾಂಕಲ್ಲಿ ಲೋನ್ ಕೊಡೋದಲ್ಲ ಅಂತ ನಿಮ್ಗೆ ಅನುಮಾನ ಇತ್ತು, ಸ್ಟೇಟ್ಮೆಂಟ್ ಅನ್ನು ಕೇಳಿದ್ರಿ ಅಲ್ವಾ?
ಹಾಂ, ಹೌದು. ನಾ ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಟ್ಟಿದ್ರೆ ಸರ, ಕೊಟ್ಟಿದ್ರೆ ಅದ್ರ ಅಕೌಂಟ್ ನಂಬರ್ ಇರ್ಬೇಕಲ್ಲ
ಅದನ್ನ ಕೊಟ್ಟಿದ್ದೇವೆ. ಅದನ್ನ ನೋಡ್ಕೊಂಡು ನೀವು ಹಾ ಹಾ ಅಕೌಂಟ್ ನಂಬರ್ ಉಂಟಲ್ವ ಅದರಲ್ಲಿ?
ಅದರಲ್ಲಿ ಉಂಟು. ಅದು ಕರೆಕ್ಟ್ ಅಕೌಂಟ್ ನಂಬರ್ ಇದೆ.
ಎಲ್ಲದರಲ್ಲೂ ಅಕೌಂಟ್ ನಂಬರ್ ಇದೆ.
ಅದು ಅಕೌಂಟ್ ನಂಬರ್ ಬರೋಬ್ಬರಿ ಐತಲ್ಲ, ನಾ ಅವ್ರನ್ನ ಕೇರ್ ಕೊಡ್ಬೋದು ನನಗೆ?
ಹಾ, ಬರೋಬ್ಬರಿ ಇದೆ. ಕೊಡ್ತಾರೆ ಅವ್ರು, ಕೊಡದೆ ಏನು?
ಹಾಂ
ಬ್ಯಾಂಕಲ್ಲಿ ಅಕೌಂಟ್ ಆದ್ರೆ ಅಕೌಂಟ್ ನಂಬರ್ ಇದ್ರೆ ಕೊಡದೆ ಇರ್ತಾರಾ?
ಹಾಂ, ನಾ ಕೇಳ್ತೀನಿ.
ಹಾ, ಕೇಳಿ.
ನಾ IT ಇದ್ರಾಗ ITS ಇದ್ರಾಗ ಎರಡೂ ಕಡೆ ಅರ್ಜಿ ಹಾಕ್ತೇನೆ ನಾಳೆಗೆ, ಸೋಮವಾರದಿಂದ ಮಾಹಿತಿ ಹಕ್ನಾಗ ಅರ್ಜಿ ಹಾಕ್ತೇನೆ ಎರಡೂ ಕಡೆ.
ಹಾ, ಹಾಕಿ. ಹಾ ಹಾ ಹಾ.
ಅವು ಬಂದಿಂದ ನಾನು ನೋಡಿ ನಿಮ್ಗೆ ವಿಚಾರ ಮಾಡಿ ಹೇಳ್ತೀನಿ. ಯಾಕಂದ್ರೆ ನಾನು ಬುಕ್ಕಿಗೆ ಇದಕ್ಕೆ ಟ್ಯಾಲಿ ಆಗ್ತಾ ಇಲ್ಲ, ಬಂದು ಯಾರನ್ನಾರ ಕಳಿಸಿ ಚೆಕ್ ಮಾಡಿಸ್ರಿ ನನಗೆ.
ಅಲ್ಲ, ಅದೇ ಇವ್ರೆ, ನೀವು ಹಾಗೆ ಕಾರಣ ಕೊಡ್ತೆ ಹೋಗೋದಾದ್ರೆ ನಾವು ಯಾವ ಸ್ಟೇಟ್ಮೆಂಟ್ ಕೊಟ್ಟು ನಿಮ್ಗೆ ಪ್ರಯೋಜನ ಇಲ್ಲ, ಆಯ್ತಲ್ವಾ?
ಅಲ್ಲ, ಹೊಲ್ದಾಗ ಸೆಟ್ಲ್ಮೆಂಟ್ ಆಗ್ಲಿಲ್ಲ ಅಂತಂದ್ರೆ ಅವು ಯಾವನ್ ತಗೊಂಡ್ ಹೆಂಗೆ ಏನು ಸುದ್ದು ಹೆಂಗೆ ಮಾಡೋದು ಅದನ್ನ ಯಾವಾರ ಹೇಳ್ರಿ ನೀವು.
ಎಲ್ಲ ಸೆಟ್ಲ್ಮೆಂಟ್ ಆಗಿದೆ, ಎಲ್ಲ ನಿಮ್ದು ಏನು ಉಂಟಾ, ನೀವು ಕಟ್ಟಿದ್ದೇನು ಉಂಟಾ, ಎಲ್ಲ ಆ ಸ್ಟೇಟ್ಮೆಂಟ್ ಅಲ್ಲಿ ಇದೆ.
ಹೌದು, ಇದೆ ಅಂತ ನೀವು ಹೇಳ್ತೀರಿ, ನಾ ಇಲ್ಲ ಅಂತ ನಾ ಹೇಳ್ತಾ ಇದ್ದೀನಿ.
ನೀವು ಸರಿಯಾಗಿ ನೋಡ್ಕೊಳ್ಬೇಕಷ್ಟೇ ಅದನ್ನ.
ನಾನು ಬಂದ್ ಕೇಸಿಂದ ಚೆಕ್ ಮಾಡಿಸ್ರಿ.
ಮತ್ತೆ ಅದಕ್ಕೆ ಹಾ
ಯಾಕಂದ್ರೆ ನಾನು ಬುಕ್ ಅದನ್ನು ನೋಡಿದ್ದೀನಿ ಈಗ ನಾನು ನೋಡಿ ನಿಮ್ಗೆ ಹಚ್ಚಿದ್ದೀನಿ ಫೋನ.
ನೋಡಿ, ನೀವು ಬುಕ್ ಅಲ್ಲಿ ನೀವು ಯಾವಾಗ ಜಮೆ ಮಾಡಿದ್ರ ಅದೆಲ್ಲ ಹಣ ಕೂಡ ಹೋಗಿರ್ತದೆ.
ಆ ತಾರೀಕಿಗೆ ಕರೆಕ್ಟ್ ಇರಬೇಕು.
ಕಾರ್ಡ್ ಏನೋ ಸಮಸ್ಯೆ ಆದ ಇದ್ರೆ, ಕಾರ್ಡ್ ಏನೋ ಪ್ರಾಬ್ಲಮ್ ಇದ್ರೆ ಮಾತ್ರ ಅದು ಮರು ದಿವಸ ಮರುವಾರಕ್ಕೂ ಹೋಗಿರ್ತದೆ.
ಹಾಂ, ನೆಕ್ಸ್ಟ್. ಹಾಂ, ಆಯಿತು.
ಆಯ್ತಾ? ಇಲ್ಲ ಅಂತ ಆದ್ರೆ ಕಾರ್ಡ್ ಸರಿ ಇದೆ ಅಂತ ಆದ್ರೆ, ನೆಟ್ವರ್ಕ್ ಇದೆ ಅಂತ ಆದ್ರೆ ಅವತ್ತೇ ಹೋಗಿರ್ತದೆ ಅದು.
ಕಂಟಿನ್ಯೂ ಅಲ್ಲ, ಒಂದು ವಾರ ಆಗ್ಬೋದು, 2 ವಾರ ಆಗ್ಬೋದು, ಪ್ರತಿ ಸಲ ಅಂತ ಆಗಕ್ಕೆ ಸಾಧ್ಯ ಇಲ್ಲ ಅಲ್ರಿ ಸರ?
ಪ್ರತಿ ಸಲ ಆಗಲ್ಲ.
ಹಾಂ, ಅದಂತೂ ಕರೆ ಅಲ್ರಿ, ಈ ಸತ್ಯ.
ಆಯ್ತಾ? ಹಾ
ಹ್ಞೂ
ನೋಡಿ, ಪ್ರತಿ ಸಲ ಕೂಡ ಅವ್ರ ಕಾರ್ಡೇ ಪ್ರಾಬ್ಲಮ್ ಇದ್ರೆ ಮಾತ್ರ, ಸರ್ವರ್ ಪ್ರಾಬ್ಲಮ್ ಇದ್ರೆ ಮಾತ್ರ ಆಗ್ತದೆ.
ಹ್ಞೂ ನಮ್ಮ ಮುಂದೆ ಹೇಳ್ಬೇಕಲ್ಲ ಸರ.
ಇಲ್ಲ ಅಂತ ಆದ್ರೆ ಹಾಗಾಗಲ್ಲ. ನೀವೀಗ ನೀವು ಬ್ಯಾಂಕ್ ಆಫ್ ಮಹಾರಾಷ್ಟ್ರ ಸ್ಟೇಟ್ಮೆಂಟ್ ಅನ್ನು ನೋಡಿದ್ರೆ ನಿಮ್ಗೆ ಕ್ಲಿಯರ್ ಸಿಗ್ತದೆ.
ಸರ ಸರ ಸರ್ ನನಗೆ ಬ್ಯಾಂಕ್ ಆಫ್ ಮಹಾರಾಷ್ಟ್ರ ಬ್ಯಾಡ್ರಿ, ಯೂನಿಯನ್ ಬ್ಯಾಂಕಿಂದ ಬೇಕಾಗೈತೆ ನನಗೆ ಮೇನ್ ಪಾಯಿಂಟ. ಯಾಕಂದ್ರೆ ನಾನು ಹೆಚ್ಚುವರಿ ದುಡ್ಡು ಕಟ್ಟಿದ್ದು ಯೂನಿಯನ್ ಬ್ಯಾಂಕಿಗೆ.
ಹಾ, ಅಲ್ಲ, ಹೆಚ್ಚುವರಿ ನೀವು ಯಾವಾಗೇ ನೀವು ಹಣ ಕಟ್ಟಿದ್ರು ಕೂಡ
ನಾ ಹೆಚ್ಚುವರಿ ದುಡ್ಡು ಕಟ್ಟಿದ ಸ್ಟೇಟ್ಮೆಂಟನೇ ಇಲ್ಲ ಅದರಲ್ಲಿ.
ಎಲ್ಲ ಇದೆ ಅದರಲ್ಲಿ.
850 ರೂಪಾಯಿ. ಮತ್ತು ಸರ ಒಂದು ಎರಡನೇದು, ಯಾರಿಗೆ ಅಕೌಂಟ್ ಸಂಗಿಗೆ ಇವ್ರಿಗೆ ಎಷ್ಟು ಕೊಟ್ಟಿವಿ ಅನ್ನೋದು ಇದಲ್ಲ ಸರ್ ಅದರ ಮೆನ್ಷನ್.
ಹೇಗೆ?
ಇವ್ರಿಗೆ ಇವು ಒಬ್ಬರಿಗೆ ಎಷ್ಟು ಸಾಲ ಕೊಟ್ಟಿವಿ ಅನ್ನೋ ಮೆನ್ಷನ್ ಇಲ್ಲಲ್ಲ ಸರ.
ಅಲ್ಲಲ್ಲ, ಸಂಘಕ್ಕೆ ನೋಡಿ, ಸಂಘದಲ್ಲಿ ಸಂಘದ ಅಕೌಂಟ್ ಇರುವಂತದ್ದು ಸಂಘದ ಹೆಸರಲ್ಲಿ.
ಅಂದ್ರೆ ಯಾರೋ ತೊಗೊಂಡು ಹಿಂದೆ ಅವ್ರು ಎತ್ಕೊಂಡು ಹೋದ್ರು ನಡಿತೈತೆ ಅನ್ನಂಗಾತ್. ನೀವು ಯಾರೋ ಒಬ್ರು ಕೇಳಿದವ್ರು ಅಷ್ಟೇ ಕಟ್ಟೋದಾತ.
ಹೇಗೆ
ಈ ಯಾವ ಒಬ್ಬ ಸಂಗಿಗೆ ಅಂತಂದ್ರೆ ಒಬ್ಬ ಸಂಘ ಯಾವ ಕೇಳ್ತಾನಲ್ಲ ಅವ ಕಟ್ಟೋದನ್ರಿ ಒಟ್ಟು ಸಾಲ.
ನೋಡಿ, ಇಂಡಿವಿಜುವಲ್ ಖಾತೆ ಮಾಡೋದಲ್ಲ, ಸಂಘ ಅಂತ ಸಂಘದ ಖಾತೆ ಮಾಡೋದು.
ಹಾಂ,
ಅದಕ್ಕೆ ನಾನು ಆಗ ಬಂದಿದ್ದೆ, ನೀವು ಆಗಿದ್ರೆ ಅದಕ್ಕೆ ನಾನು ಅಷ್ಟೊತ್ತು ಕೂತ್ಕೊಂಡೆ. ನೀವು ಹಾಗೆ ಇದನ್ನು ನೋಡ್ಕೊಂಡು ಕೇಳಬಹುದು. ಈಗ ಫೋನ್ ಹೇಳಿದ್ರೆ ಕ್ಲಾರಿಟಿ ಆಗಲ್ಲ ಅದು.
ಹೌದು ಸರ್, ಫೋನ್ಯಾಗ ಕೇಳಾಕನಾಕೆ ನಾ ವೆರಿಫಿಕೇಷನ್ ಮಾಡ್ಬೇಕಲ್ರಿ ಫಸ್ಟ್ಗೆ.
ಆಯ್ತಾ? ಅಲ್ಲ, ಅದೇ ನೀವು ವೆರಿಫಿಕೇಶನ್ ಮಾಡಿ, ಅದೇ ನೀವು ಪ್ರತಿಯೊಂದು ವೆರಿಫಿಕೇಶನ್ ಮಾಡಿ, ನಿಮ್ಗೆ ಎಲ್ಲಿ ವ್ಯತ್ಯಾಸ ಇದೆ ನೀವು ನೋಟ್ ಮಾಡಿ ಇಟ್ಕೊಳ್ಳಿ.
ನನಗೆ ಮಾಹಿತಿ ಇಲ್ಲ, ನಾ ಏನು ಕೇಳಿ ಹೇಳ್ರಿ? ಅಲ್ಲ ಸರ್, ಅದನ್ನ ನೋಟ್ ಮಾಡಿ ಇಟ್ಟಿದ್ದೀನಿ ಸರ್ ನಾ.
ಆಯ್ತಾ? ನಮ್ಮ ಕಾರ್ಯಕರ್ತನ ಕಳ್ಸಿಕೊಡ್ತೇವೆ ನಿಮ್ಗೆ. ಆಯ್ತಾ? ನಿಮ್ಗೆ ಅದೇನು ಅಂತ ಅದನ್ನ ನಿಮ್ ಲೆಕ್ಕಾಚಾರ ಕ್ಲಿಯರ್ ಮಾಡ್ಕೊಳ್ಳಿ.
ಹಾಂ, ನಾನು ಮಾಹಿತಿ ಹಾಕಿನಾಗ ಅರ್ಜಿ ಕಳಿಸ್ತೀನಿ ಸರ್ ಅವ್ರಿಗೆ. ಮಾಹಿತಿ ಹಾಕಿನಾಗ ಅರ್ಜಿ ಕಳಿಸಿ ಕೇಸಿಂದ ಅವ್ರನ್ನ ತರಿಸ್ತೇನೆ ನಾನು.
ಅದು ಆಯ್ತು, ಅದನ್ನ ಕಳಿಸಿ ಅಪ್ಪ. ಆಯ್ತಾ? ನೀವು ಅದನ್ನು ಕಳಿಸಿ.
ಅವ್ರು ತರಿಸಿದಿಂದ ಅಂದ್ಮೇಲೆ ಮಾತಾಡೋಣ ಮುಂದಿನ ವಾರ. ಈಗ ಮಾತ್ರ ಇವು ಸರಿಯಾಗಿಲ್ಲ, ವಾರದ ವಾರಕ್ಕೆ ಸ್ಟೇಟ್ಮೆಂಟ್ ಇಲ್ಲ.
ಹಾ ಹಾ ಹಾ
ಬಂದ್ ಕೇಸಿಂದ ಬೇಕಾದ್ರೆ ನಿಮ್ಮ ಯಾವ ಸಿಬ್ಬಂದಿ ಬರ್ತಾರೋ ಬಂದ್ ಕೇಸಿಂದ ಚೆಕ್ ಮಾಡ್ಸಂತ ಹೇಳ್ರಿ.
ಹಾ
ಅರುಣ್ ಒಬ್ಬನ ಬಿಟ್ರಿ, ಯಾಕಂದ್ರೆ ನಮ್ಮ ನಮ್ಮ ಮನ್ಯಾಗ ನಾವು ಜಗಳ ಆಡೋಕೆ ಸಾಧ್ಯ ಇಲ್ಲ.
ಹಾ ಹ್ಮ್
ಕಳಿಸ್ರಿ ನೀವು.
ಹ್ಮ್
ಸರ ಹಲೋ ಸರ, ಅದು ಸ್ಟೇಟ್ಮೆಂಟ ಸರ ಯಾವಾಗಿಂದ ಬರ್ತೈತೆ ರೀ?
ಹಾ ಹೇಳಿ.
8 ದಿವ್ಸದ್ದು ಬರ್ತೈತೆ, ತಿಂಗಳದ್ದು ಬರ್ತೈತೆ, ಏನದು ಹೆಂಗೆ ಬರ್ತೈತೆ ಸರ್?
ಯಾವ ಸ್ಟೇಟ್ಮೆಂಟು?
ಬುಕ್ಕಿಗೆ ಅದಕ್ಕೆ ಟ್ಯಾಲಿ ಆಗ್ತಾ ಇಲ್ಲ. ಹಲೋ ಸರ, ಇಲ್ಲ ಇಲ್ಲ ಆಗ್ತಾ ಇಲ್ಲ ಸರ.
ಟ್ಯಾಲಿ ಆಗ್ತದಲ್ವ?
4-4 ದಿವ್ಸದ್ದು 5 ದಿವ್ಸದ್ದು ಸ್ಟೇಟ್ಮೆಂಟ್ ಐತ್ರಿ ಅದ್ರೊಳಗೆ.
ಸರಿ, ನಮ್ಗೆ ಹೇಗೆ?
4 ದಿವ್ಸದ್ದು 5 ದಿವ್ಸದ್ದು ಕಂಟಿನ್ಯೂ ಸೋಮವಾರ ಒಂದು ವಾರ ಕಟ್ಟಿದ್ದಿಂದ ಮಾರನೇ ದಿವ್ಸದ್ದು ಸ್ಟೇಟ್ಮೆಂಟ್ ಅದಾವೆ ರೀ ಅದ್ರಾಗ.
ಅಲ್ಲ ರೀ, ನೀವು ವಾರ ವಾರ ಕಟ್ಟೋ ಪ್ರಕಾರ ವಾರ ವಾರ ಜಮೆ ಆಗಿರ್ತದೆ.
ಹೌದಾ ಸರ?
ಹೌದು ಹೌದು ಹೌದು.
ಅದು ಇರ್ಬೇಕು.
ಅದಕ್ಕೆ ನಮ್ಮ ಕಾರ್ಯಕರ್ತರನ್ನ ಕಳಿಸ್ಕೊಡ್ತೇವೆ, ಅದನ್ನ ನಿರ್ಣಯ ಪುಸ್ತಕ ಅದಕ್ಕೆ ನೋಡ್ಕೊಂಡು ಚೆಕ್ ಮಾಡ್ಕೊಳ್ಳಿ.
ಹಾಂ, ಹೌದು ಹೌದು, ಕಳಿಸ್ಕೊಡ್ರಿ ಸರ್. ಏನು ಕಳಿಸ್ಕೊಡ್ತೀರಿ ನೋಡಿರಿ.
ಹ್ಞೂ ಹೇಳ್ತೇನೆ.
ನಾ ಸರ, ನಾವು ಸವಾತಿಗೆ ಹೋದ್ರೆ ಸ್ಟೇಟ್ಮೆಂಟ್
ಇಲ್ಲ, ನೀವು ಅಲ್ಲಿ ಅರುಣ್ ಇದ್ದಾರಲ್ವ, ಅವ್ರನ್ನ ಕರ್ಕೊಂಡು ಅಲ್ಲಿ ತಗೊಂಡ್ರು ಕೂಡ ಅವ್ರ ನಾವು ಹೇಳ್ತೇವೆ.
ಅವ್ರು ಬೇಡ ಸರ, ಬೇಡ ಬೇಡ, ಬೇರೆ ಯಾರನ್ನಾರು ಕಳಿಸ್ರಿ.
ಹಾಂ
ಯಾಕಂತಂದ್ರೆ ಅವ್ರು ನಮ್ಮ ಮನ್ಯಾನವ್ರು ಆಗ್ತಾರೆ, ನಮ್ಗೆ ಅವ್ರಿಗೆ ಯಾಕಂತಂದ್ರೆ ನಮ್ಮ ನಾವು ಜಗಳ ಆಡೋದಾಗ್ತೈತಿ.
ಇದು ಯಾಕಂತಂದ್ರೆ ಧರ್ಮಸ್ಥಳ ಸಂಘನ್ಯಾಗ ಬಂದದ್ದೇ ಇದು, ನಮ್ಮ ನಮ್ಮ ಜಗಳನ ಹಚ್ಚೋದು. ಇದನ್ನು ಬಿಟ್ರೆ ಬೇರೆ ಯಾವ ಕೆಲಸ ಇಲ್ಲ ರೀ. ನಮ್ಗೆ ಬೇಡ, ಅವ್ರು ಬೇರೆದವ್ರನ್ನ ಕಳ್ಸಿ. ಒಂದು ಸರ, ನಾ ಸವದತ್ತಿ ಇದಕ್ಕೆ ಸ್ಟೇಟ್ಮೆಂಟ್ ತೆಗ್ಯಾಕೆ ಕೊಟ್ರೆ ನನಗೆ ಕೊಡ್ತಾರಲ್ಲ ರೀ ಅವ್ರು? ಆ ಅಕೌಂಟ್ ನಂಬರ್ ಹಾಕಿ ಸ್ಟೇಟ್ಮೆಂಟ್ ಕೇಳಿ ಕೊಡ್ತಾರಲ್ಲ ರೀ ಆಫೀಸ್ನ್ಯಾಗ,
ಯಾವ್ದು ಹೇಳಿ? ನೋಡಿ, ಯಾವುದು ಬ್ಯಾಂಕಲ್ಲ?
ಬ್ಯಾಂಕ್ನ್ಯಾಗ ಸರ. ಹಾಂ
ಹಾಂ, ಈಗ ಅಕೌಂಟ್ ಚಾಲ್ತಿ ಇರುವಂಥದ್ದು ಬ್ಯಾಂಕ್ ಆಫ್ ಮಹಾರಾಷ್ಟ್ರ.
ಹಾಂ, ಮತ್ತು ಹಿಂದಿನ ಸ್ಟೇಟ್ಮೆಂಟ್ ಮತ್ತು ಹೆಂಗೆ ತಗೊಳ್ಳಿ ಸರ್? ನನಗೆ ಬಂದಿದ್ದ ನಾ ಹೆಚ್ಚುವರಿ ರೊಕ್ಕ ಕಟ್ಟಿದ್ದೆ ನಾನು ಅದ್ರಾಗ ಹಿಂದಿಂದ್ರಾಗ.
ಅಲ್ಲಿ ನಾವು ತೆಗೆದು ಕೊಟ್ಟಿದ್ದೀವಲ್ಲ ನಿಮಗೆ. ಅಲ್ಲ ಹೌದು, ನಿಮ್ಗೆ ಯೂನಿಯನ್ ಬ್ಯಾಂಕ್ದು ಕೂಡ ಸ್ಟೇಟ್ಮೆಂಟ್ ತೆಗೆದು ಕೊಟ್ಟಿದ್ದೀವಲ್ವ?
ಹಾಂ, ಕೊಟ್ಟಿದ್ರಿ ಸರ್, ನಾ ತೊಗೊಂಬರ್ಬೇಕಲ್ಲ.
ಹಾಂ, ನೀವು ಯೂನಿಯನ್ ಬ್ಯಾಂಕ್ ಹೋಗಿ ರಿಕ್ವೆಸ್ಟ್ ಮಾಡಿ.
ಹಾಂ, ರಿಕ್ವೆಸ್ಟ್ ಮಾಡಿ ನಾ ಮಾಹಿತಿ ಹಕ್ಕಿನಾಗ ಅರ್ಜಿ ಕೇಳ್ತೇನೆ ಸರ್, ಅವ್ರನ್ನೇನು ಹಂಗೇನು ಬಿಡಂಗಿಲ್ಲ.
ಹಾಂ,
ಅವ್ರ ಮಾಹಿತಿ ಹಕ್ಕಿನಾಗ ಅರ್ಜಿ ಕೊಡ್ತೇನೆ ಅವ್ರಿಗೆ, ಅವ್ರು ತೆಗ್ದು ಕೊಟ್ಟರು ಹಂಗೆ ತೆಗ್ದು ಕೊಡಲಿಲ್ಲ, ಮಾಹಿತಿ ಹಕ್ಕಿನಾಗ ಅರ್ಜಿ ಕೊಡ್ತೀನಿ. ಆದ್ರೆ ಅವ್ರು ಕೊಡೋಕೆ ಆಗಂಗಿಲ್ಲ ಅಂತಂದ್ರೆ ಏನು ಕೇಳ್ಬೇಕು ನಾನು ರೀ?
ಸರಿ ಸರಿ, ಆಯ್ತು ಮಾಡಿ. ಅಲ್ಲ, ಅಲ್ಲಿ ಕೇಳಬೇಕು ನೀವು, ನಮ್ಮದು ಅವರ ಪ್ರತಿನಿಧಿಗಳನ್ನ ಕರ್ಕೊಂಡು ಹೋಗಿ ಮಾಡಿ.
ಹಾಂ, ಕೊಡಕ್ಕೆ ಒಂದು ಆ ಪಾಸ್ಬುಕ್ ಒಂದು ಕಳಿಸ್ರಿ ಸರ್ ನನಗೆ. ಹಲೋ.